Welcome to One Click Kannada. ಶಿಕ್ಷಣ ಅತ್ಯಗತ್ಯ, ಮನೋರಂಜನೆ ಅಗತ್ಯ.
ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತಂದರೆ ಚಿತ್ರ ಕಂಡ್ಕಂಡ ಗಾದೆ ಅಂತಂದೇಳಿ ಕಂಡು ಹಿಡಿಕ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಫಸ್ಟ್ ಕ್ವಶನ್ ಎಂತ ಅಂತ ಕಾಂಬ. ಇಲ್ಲಿ ನಾಲ್ಕು ಚಿತ್ರ ಐತಿ, ನಾಲ್ಕು ಚಿತ್ರಕ್ಕೆ ಸರಿಯಾಪದ ಗಾದೆ ಅಂತಂದೇಳಿ ಕಂಡಿಡೀನಿ. ಯಾರಿಗೆಲ್ಲ ಉತ್ತರ ಗೊತ್ತಾಯ್ತು ಕಮೆಂಟ್ಸಾಗ ಬರೀನಿ. ಉತ್ತರ ಅಂತಂದರೆ ಬೆಕ್ಕಿನ ತಲೆ ಮೇಲೆ ದೀಪ ಇಟ್ಟಂಗೆ. ಈ ಗಾದೆ ಯಾರಿಗಾರು ಬೈವತ್ತಂಗೆ ಹೇಳ್ತಾರ. ಯಾರಿಗೆಲ್ಲ ಉತ್ತರ ಗೊತ್ತಾಯ್ತು ಕಮೆಂಟ್ಸಂಗೆ ಬರೀನಿ. ಈ ಚಿತ್ರಕ್ಕೆ ಸರಿಯಾಪದ ಗಾದೆ ಅಂತಂದರೆ ನಿನ್ನ ಬಾಯಂಗೆ ಹುಳ ಬೀಳಲಿ. ಇಲ್ಲಿ ಐದು ಚಿತ್ರ ಐತೆ, ಐದು ಚಿತ್ರಕ್ಕೆ ಸರಿಯಾಪದ ಗಾದೆ ಅಂತಂದೇಳಿ ಕಂಡುಹಿಡೀನಿ ಕಾಂಬ. ಸರಿಯಾದ ಗಾದೆ ಮಾತಂತಂದರೆ ಹಣ್ಣೆಲೆ ಉದುರುವಾಗ ಚಿಗುರೆಲೆ ನಗುತ್ತಿತ್ತು. ಈ ಗಾದೆ ಚಿತ್ರ ಕಂಡು ಕೂಡ ಹೆಚ್ಚಿನರಿಗೆ ಗೊತ್ತಾಯಿರ್ಲಕ್ಕ ಅನ್ಸುತ್ತೆ. ಯಾರಿಗೆಲ್ಲ ಉತ್ತರ ಗೊತ್ತಾಯ್ತು ದಯವಿಟ್ಟು ಕಮೆಂಟ್ಸ್ ಹಂಗೆ ನಿಮ್ಮ ಉತ್ತರನ ಬರೀನಿ. ರಾಮ ಅನ್ನೋ ಕಾಲದಲ್ಲಿ ರಾವಣ ಬುದ್ಧಿ, ಇದು ಸರಿಯಾದ ಉತ್ತರ. ಈ ಗಾದೆ ಸ್ವಲ್ಪ ಕಷ್ಟದ ಗಾದೆ, ಇದು ತಾಯಿಗೆ ಸಂಬಂಧಪಟ್ಟದ ಗಾದೆ. ಯಾರಿಗೆಲ್ಲ ಉತ್ತರ ಗೊತ್ತಾಯ್ತು ಕಮೆಂಟ್ಸ್ ಹಂಗೆ ಬರೀನಿ. ಚಿತ್ರಕ್ಕೆ ಸರಿಯಾಪದ ಗಾದೆ ಅಂದರೆ ಅರಗಿನಂತೆ ತಾಯಿ ಮರದಂತೆ ಮಕ್ಕಳು.
Thanks for watching. Please subscribe, like, share and comment.